ಅಯೋಧ್ಯೆ ಲೋಕಸಭಾ ಕ್ಷೇತ್ರದಲ್ಲಿ ಸೋಲಿಸಿರುವಂತೆ ಗುಜರಾತ್ನಲ್ಲಿಯೂ ಕೂಡ ಈ ಬಾರಿ ಬಿಜೆಪಿಯನ್ನ ಸೋಲಿಸುತ್ತೇವೆ ಅನ್ನುವಂಥ ರಾಹುಲ್ ಗಾಂಧಿ ಅವರ ಸ್ಟೇಟ್ಮೆಂಟ್. ಈಗ ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ಪ್ರಹ್ಲಾದ್ ಜೋಶಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪರಜೀವಿ ಪಕ್ಷ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಕಾಂಗ್ರೆಸ್ ಅಹಂಕಾರದಿಂದ ಮಾತನಾಡೋದನ್ನು ಬಿಡಲಿ, ಕಾಂಗ್ರೆಸ್ ನೇರವಾಗಿ ಸ್ಪರ್ಧಿಸಿರೋ ಕಡೆ ಏನಾಗಿದೆ ಅವರ ಸ್ಥಿತಿ ಅನ್ನೋದು ಗೊತ್ತಿರುವಂಥ ವಿಚಾರ. ಇಡೀ ಇಂಡಿಯಾ ಘಟಬಂಧನ ಸೇರಿದ್ರೆ 230 ಸೀಟ್ ಆಗುತ್ತೆ. ದೇಶದಲ್ಲಿ ನಾವು ಒಬ್ಬರೇ 240 ಸೀಟನ್ನು ಗೆದ್ದಿದ್ದೇವೆ. ಅಯೋಧ್ಯೆಯಲ್ಲಿ ಸೋತಿರಬಹುದು, ಮುಂದೆ ನಾವು ಗೆಲ್ತೀವಿ, ಮುಂಬರುವಂಥ ವಿಧಾನಸಭೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನು ಇವತ್ತು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರು ವ್ಯಕ್ತಪಡಿಸಿದರು. ಸೊ ಅಯೋಧ್ಯೆಯ ಈ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಗೆ ಹಿನ್ನಡೆ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರೊಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅಯೋಧ್ಯೆಯಲ್ಲಿ ಏನು ರಿಸಲ್ಟ್ ಬಂತಲ್ಲ, ಅದೇ ರೀತಿಯಾಗಿ ಗುಜರಾತ್ನಲ್ಲೂ ಕೂಡ ಈ ಬಾರಿ ನಾವು ಬಿಜೆಪಿಯನ್ನು ಸೋಲಿಸ್ತೇವೆ ಅಂತೇಳಿ ಅದಕ್ಕೆ ಇವರು ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ನೀವು 230, ನಾವು 240. ಹಾಗಾಗಿ ಟೆಂಪರರಿ ಅಯೋಧ್ಯೆಯಲ್ಲಿ ನಮಗೆ ಬೇರೆ ಬೇರೆ ಕಾರಣದಿಂದ ಅಲ್ಲಿ ಅಭ್ಯರ್ಥಿ ಸೋತಿರ್ಬೋದು, ಆದರೆ ಮುಂದೆ ಬರೋ ಉತ್ತರ ಪ್ರದೇಶದಲ್ಲಿ ಸರ್ಕಾರ ನಮ್ಮದೇ ಬರ್ತದೆ. ಮತ್ತು ಗುಜರಾತ್ದಲ್ಲಿ ಇನ್ನೂ ದೂರಿದೆ, ನೀವು ಹಗಲ ಗಣಸು ಕಾಣ್ರಿ ನೋಡ್ರಿ. ಅಯೋಧ್ಯೆಯಲ್ಲಿ ಬೇರೆ ಬೇರೆ ಕಾರಣದಿಂದ ನಾವು ಸೋತಿದ್ದೆ. ಕಾಂಗ್ರೆಸ್ ಪಾರ್ಟಿ ಪರಜೀವಿ ಪಾರ್ಟಿ ಇದು. ಎಲ್ಲೆಲ್ಲಿ ಅವರು ನೇರವಾಗಿ ಸ್ಪರ್ಧೆ ಮಾಡಿದ್ದಾರೆ, ಏನಾಗಿದೆ ಅವ್ರ ಸ್ಥಿತಿ? ಕರ್ನಾಟಕದಲ್ಲಿ 123ಕ್ಕೂ ಹೆಚ್ಚು ಸೀಟುಗಳಲ್ಲಿ ನಮ್ಮ ಮೊನ್ನೆ ನಾವು ಬಿಜೆಪಿಯವರು ಮುಂದಿದ್ದೆ. ಆ ನಂತರ ಗುಜರಾತ್ದಲ್ಲಿ ನಿಮ್ಮ ಸ್ಥಿತಿ ಏನಾಗಿದೆ? ಮಧ್ಯಪ್ರದೇಶದಲ್ಲಿ ನಿಮ್ಮ ಸ್ಥಿತಿ ಏನಾಗಿದೆ? ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವರ ಅಂಗಿ ಹಿಡ್ಕೊಂಡು ಹೋಗಿ, ಈ ಚುಕ್ಕುಬುಕ್ಕು ರೈಲು ಆಡೋ ಹುಡುಗರು ಅಂಗಿ ಹಿಡ್ಕೋತಾರೆ ಹಿಂದೆ. ಈಗ ಆಡೋದು ಕಮ್ಮಿ ಆಗ್ಯದ ಅದು. ನಾವೆಲ್ಲ ಶಾಲೆಗಿದ್ದಾಗ ಆಡಿಸ್ತಿದ್ವಿ, ಆಡ್ತಿದ್ವಿ ನಾವು. ಹಂಗ ಅಖಿಲೇಶ್ ಯಾದವನ ಅಂಗಿ ತುದಿ ಹಿಡ್ಕೊಂಡು ಒಂದು 8 ಸೀಟ್ ಗೆದ್ಮೇಲೆ ಅಯೋಧ್ಯೆಯಲ್ಲಿ ನಾವು ಗೆಲ್ಸಿವಿ. ಅಯೋಧ್ಯೆಯಲ್ಲಿ ನೀವು ಅಯೋಧ್ಯೆ ಇರ್ಬೋದು, ಇನ್ನು ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಎಷ್ಟು ಬಂದಿದೆ? 33 ಬಂದಿದೆ. ನಿಮ್ಮಂಗ ರೂಟ್ ಔಟ್ ಎಲ್ಲಿಯೂ ಆಗಿಲ್ಲ ನಾವು. ಮತ್ತು ನಿಮ್ಮ ಇಡೀ ಇಂಡಿ ಘಟಬಂಧನ ಸೇರಿ ನೀವು 230, ನಾವು 240. ಹಾಗಾಗಿ ಟೆಂಪರರಿ ಅಯೋಧ್ಯೆಯಲ್ಲಿ ನಮಗೆ ಬೇರೆ ಬೇರೆ ಕಾರಣದಿಂದ ಅಲ್ಲಿ ಅಭ್ಯರ್ಥಿ ಸೋತಿರ್ಬೋದು, ಆದರೆ ಮುಂದೆ ಬರೋ ಉತ್ತರ ಪ್ರದೇಶದಲ್ಲಿ ಸರ್ಕಾರ ನಮ್ಮದೇ ಬರ್ತದೆ. ಮತ್ತು ಗುಜರಾತ್ದಲ್ಲಿ ಇನ್ನೂ ದೂರಿದೆ, ನೀವು ಹಗಲ ಗಣಸು ಕಾಣ್ರಿ ನೋಡ್ರಿ. ಅಯೋಧ್ಯೆಯಲ್ಲಿ ಬೇರೆ ಬೇರೆ ಕಾರಣದಿಂದ ನಾವು ಸೋತಿದ್ದೆ. ಕಾಂಗ್ರೆಸ್ ಪಾರ್ಟಿ ಪರಜೀವಿ ಪಾರ್ಟಿ ಇದು. ಎಲ್ಲೆಲ್ಲಿ ಅವರು ನೇರವಾಗಿ ಸ್ಪರ್ಧೆ ಮಾಡಿದ್ದಾರೆ, ಏನಾಗಿದೆ ಅವ್ರ ಸ್ಥಿತಿ? ಕರ್ನಾಟಕದಲ್ಲಿ 123ಕ್ಕೂ ಹೆಚ್ಚು ಸೀಟುಗಳಲ್ಲಿ ನಮ್ಮ ಮೊನ್ನೆ ನಾವು ಬಿಜೆಪಿಯವರು ಮುಂದಿದ್ದೆ.
ಆ ನಂತರ ಗುಜರಾತ್ದಲ್ಲಿ ನಿಮ್ಮ ಸ್ಥಿತಿ ಏನಾಗಿದೆ? ಮಧ್ಯಪ್ರದೇಶದಲ್ಲಿ ನಿಮ್ಮ ಸ್ಥಿತಿ ಏನಾಗಿದೆ? ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವರ ಅಂಗಿ ಹಿಡ್ಕೊಂಡು ಹೋಗಿ, ಈ ಚುಕ್ಕುಬುಕ್ಕು ರೈಲು ಆಡೋ ಹುಡುಗರು ಅಂಗಿ ಹಿಡ್ಕೋತಾರೆ ಹಿಂದೆ. ಈಗ ಆಡೋದು ಕಮ್ಮಿ ಆಗ್ಯದ ಅದು. ನಾವೆಲ್ಲ ಶಾಲೆಗಿದ್ದಾಗ ಆಡಿಸ್ತಿದ್ವಿ, ಆಡ್ತಿದ್ವಿ ನಾವು. ಹಂಗ ಅಖಿಲೇಶ್ ಯಾದವನ ಅಂಗಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.